ಹಲೋ, ನಮಸ್ಕಾರ. ನಾನು ಮೃದುಲ ವಿಜಯೇಂದ್ರ. ನಾನು ಸಾಹಿತ್ಯ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಸ್ವಾಧ್ಯಾಯ ಪ್ರಕಾರ ಬೆಂಗಳೂರಿನಲ್ಲಿದ್ದೀನಿ. ನಮ್ಮ ಸ್ವಾಧ್ಯಾಯ ಪ್ರಕಾರದ ಉದ್ದೇಶ ಮೂಲ ಕೃತಿಗಳನ್ನ ಓದಬೇಕು ಅಂತ. ನಾವು ಹಿಂದೂಗಳು ನಮ್ಮ ಧರ್ಮದ ಬಗ್ಗೆ ತುಂಬ ನಾವು ಒಂದು ಉತ್ಸಾಹದಿಂದ ಒಂದು ಇಷ್ಟ ಇಟ್ಕೊಂಡಿದ್ದೇವೆ. ಆದರೆ ಮೂಲ ಗ್ರಂಥಗಳಲ್ಲಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಸೊ ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆ ಇದೆಲ್ಲ ನಾವು ಅಧ್ಯಯನ ಮಾಡಿ ಅದರಲ್ಲಿರುವ ಒಳ್ಳೆಯ ಮೌಲ್ಯಗಳನ್ನ ತಿಳ್ಕೊಳ್ಬೇಕು ಅಂತ ಸ್ವಾಧ್ಯಾಯ ಪ್ರಕಾರ ಅಂತ ಪ್ರಾರಂಭ ಮಾಡಿದ್ದೇವೆ. ಅದಲ್ಲದೆ ಮೌಲ್ಯಗಳ ಶಿಕ್ಷಣವನ್ನು ಕೂಡ ನಾನು ಪಠ್ಯಪುಸ್ತಕವಾಗಿ ಮಾಡೋಕ್ಕೆ ಮಕ್ಕಳಿಗೆ ಮಾಡ್ತಾ ಇದ್ದೇವೆ ಒಂದು ಗುಂಪಿನಿಂದ. ಮೌಲ್ಯಗಳು ಇವತ್ತಿಗೆ ಮಕ್ಕಳಿಗೆ ತುಂಬ ಅವಶ್ಯಕವಾಗಿದೆ. ನೈತಿಕ ಮೌಲ್ಯಗಳು, ಮಾನವೀಯ ಮೌಲ್ಯಗಳು ಈಗ ಕಳೆದು ಹೋಗ್ತಿರೋ ಈ ಸಮಯದಲ್ಲಿ ನಮ್ಮ ಗ್ರಂಥಗಳಲ್ಲೆಲ್ಲ ಮೌಲ್ಯಗಳೇ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇವತ್ತಿನ ಕಾಲಕ್ಕೆ ನಮ್ಮ ಮೂಲ ಕೃತಿಗಳು ತುಂಬ ಪ್ರಸ್ತುತವಾಗಿದೆ. ಆದ್ದರಿಂದ ಮೌಲ್ಯಗಳನ್ನು ಆ ಗ್ರಂಥಗಳಲ್ಲಿ ಏನಿದೆ ಅಂತ ಹೆಕ್ಕಿ ತೆಗೆಯೋದು ನಮ್ಮ ಎಲ್ಲರ ಇವತ್ತಿನ ಜವಾಬ್ದಾರಿ.
ಮೂಲ ಅಂದರೆ ಹೇಗೆ ಅದನ್ನು ಅಸೆಸ್ ಮಾಡ್ತೀರಿ? ಇದೇ ಮೂಲ ಆಯಿತು.
ಮೂಲ ಅಂದರೆ ಪ್ರಾಚೀನ ಗ್ರಂಥಗಳು ಯಾವುದು ನಮ್ಮ ಭಾರತದಲ್ಲಿ ನಾವು ಮೂಲ ಅಂತ ಹೇಳ್ತೀವಿ ಅಂದರೆ ವೇದಗಳು, ಉಪನಿಷತ್ತುಗಳು. ಅದನ್ನು ಯಾರು ಬರೆದಿದ್ದಾರೆ ಅಂತ ಗೊತ್ತಿಲ್ಲ. ಅಪೌರುಷೇಯ ಅಂತ ಹೇಳ್ತೇವೆ ನಾವು ವೇದಗಳನ್ನು. ಅಂದರೆ ಯಾರು ಬರೆದಿಲ್ಲ ಅಂದರೆ ಏನು ಹೇಗೆ ಅರ್ಥ ಮಾಡ್ಕೊಳ್ಬೇಕಂದ್ರೆ ಸೈನ್ಸ್, ಈಗ ಸೈನ್ಸ್ ಐನ್ಸ್ಟೀನು ನ್ಯೂಟನನ್ನು ಕಂಡುಹಿಡಿದ್ರೆ ಅದು ಅವರು ಡಿಸ್ಕವರ್ ಮಾಡಿರೋದು, ಇರೋ ಸತ್ಯಗಳನ್ನು ಬರೆದಿರೋದು. ಹಾಗೆ ವೇದಗಳು ಕೂಡ ಇರೋ ವೈಜ್ಞಾನಿಕ ಸತ್ಯಗಳು ಆ ವೇದಗಳಲ್ಲಿ ಋಷಿಮುನಿಗಳು ಅದನ್ನು ಕಂಡುಕೊಂಡು, ಡಿಸ್ಕವರ್ ಅಂತಿರಲ್ಲ, ಕಂಡುಕೊಂಡು ಅದರಲ್ಲಿ ಅವರು ರಿಜಿಸ್ಟರ್ ಮಾಡಿದ್ದಾರೆ ಶ್ಲೋಕಗಳ ಮೂಲಕ. ಪ್ರತಿ ಶ್ಲೋಕಗಳನ್ನು ಈಗ ಹೇಳ್ತಾರೆ ಒಂದು ಫಾರ್ಮುಲಾ ಅಂತ. ಅದು ಪ್ರತಿ ಏನೋ ಒಂದು ವೈಜ್ಞಾನಿಕ ಕ್ರಿಯೆ ಆದರೆ ನಾವು ಫಾರ್ಮುಲಾ ಮೂಲಕ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀವೋ ಆ ಥರ ನಮ್ಮ ವೇದಗಳಲ್ಲಿ ಅದನ್ನು ಶ್ಲೋಕಗಳ ಮೂಲಕ, ಸಂಹಿತೆಗಳ ಮೂಲಕ ಹೇಳೋರು. ಸೊ ಅದು ವೈಜ್ಞಾನಿಕವಾಗಿದೆ ಮತ್ತು ಮೂಲ ವಯ ಸತ್ಯ ಆಗಿದೆ. ಅದು ಯಾರು ಬರೆದಿದ್ದಲ್ಲ, ಅದನ್ನು ಮೂಲ ಅಂತ ಹೇಳ್ತೀವಿ. ಅದನ್ನು ಹಾಗೇ ಅರ್ಥ ಮಾಡ್ಕೊಳ್ಳಿ ಕಷ್ಟ ಅಂತ ಹೇಳಿ ಕಥೆಗಳ ಮೂಲಕ ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಆತ್ಮತತ್ವ, ಪರಮಾತ್ಮ ತತ್ವನ ಹೇಳ್ತಾರೆ. ಸೊ ಅದರಿಂದ ತಿಳ್ಕೊಳ್ಬೇಕು ಅಂತ.
ಈ ಈ ಅನುವಾದಕಾರರು ಅಥವಾ ವಿಮರ್ಶಕಕಾರರು, ವಿಶ್ಲೇಷಣೆ ಮಾಡುವಂಥವ್ರು ಸ್ವಲ್ಪ ತಮ್ಮದೇನೋ ಅದರಲ್ಲಿ ಸೇರಿಸುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಅದಕ್ಕೆ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮಾಡಬಾರ್ದು. ಮೂಲ ಕೃತಿಗಳು ಓದಿದ್ರೆ ಮತ್ತು ಮೂಲ ಗ್ರಂಥಗಳಿಗೆ ಅನುವಾದ ಮೂಲ ಆಚಾರ್ಯರು ಮಾಡಿದ್ದೇ ಓದಬೇಕು. ಈಗಿನವರು ಅನುವಾದ ಮಾಡಿದರೆ ಖಂಡಿತ ಅದು ಸರಿಯಾಗಿರಲ್ಲ. ಆಗಲ್ಲ ಅಂತಲ್ಲ, ಅವ್ರಿಗೆ ಅಷ್ಟು ಜ್ಞಾನ ಇಲ್ಲ ಈಗಿನವರಿಗೆ. ಮೂಲ ಆಚಾರ್ಯರು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಈ ಥರ ಮೂಲ ಸಂಸ್ಕೃತ, ಮೂಲ ವ್ಯಾಕರಣ, ತರ್ಕ, ಅಲಂಕಾರ ಇದೆಲ್ಲ ಗ್ರಂಥಗಳು ಓದಿದವರು ಅದನ್ನು ಕರೆಕ್ಟಾಗಿ ಅನುವಾದ ಮಾಡ್ಲಿಕ್ಕೆ ಸಾಧ್ಯ. ಒಂದೇ ಗ್ರಂಥದನ್ನು ಓದಿ ಅದೇ ಶ್ಲೋಕನ ಅರ್ಥ ಮಾಡಬಾರ್ದು. ಅದಕ್ಕೆ ರಿಲೆವೆಂಟ್ ಆಗಿರೋದು ಯಾವುದೋ ಪುರಾಣದಲ್ಲಿ, ರಾಮಾಯಣದಲ್ಲಿ ಕೆಲವು ಡೌಟ್ ಬಂದರೆ ಅದಕ್ಕೆ ಹೇಳೋ ಅನುವಾದ ಗ್ರಂಥಗಳು ಅಲ್ಲ, ರಿಲೇಟೆಡ್ ಗ್ರಂಥಗಳು ಪುದ್ ಪದ್ಮಪುರಾಣ ಅಲ್ಲಿರುತ್ತೆ, ಬ್ರಹ್ಮತರ್ಕ, ಬೃಹತ್ ಸಂಹಿತ, ಹೀಗೆ ಬೇಕಾದಷ್ಟು ಗ್ರಂಥಗಳಲ್ಲಿ ಇರುತ್ತೆ. ಎಲ್ಲ ಸಮಗ್ರವಾಗಿ ಓದೋರು ಮಾತ್ರ ಅನುವಾದ ಮಾಡಿದ್ರೆ ಅದು ಕರೆಕ್ಟ್ ಅನುವಾದ ಆಗುತ್ತೆ.
ಸಂಸ್ಕೃತದಲ್ಲಿರುತ್ತೆ ಮೂಲ ಆ, ವೇದಗಳು, ಉಪನಿಷತ್ತುಗಳು, ಅದನ್ನ ಕನ್ನಡದ ಲಿಪಿಗಳಲ್ಲಿ ಬರೆದಾಗ ಏನಾದರೂ ಅಪಭ್ರಂಶ ಆಗುವಂಥದ್ದು, ತಪ್ಪು ಗ್ರಹಿಕೆ ಆಗುವಂಥದ್ದು ಏನಾದ್ರು ಇದೆಯಾ ಅಥವಾ?
ಹಾಂ, ಹೌದು ಹೌದು. ಕನ್ನಡದಲ್ಲಿ ಆದಾಗ ಆಗಲ್ಲ. ಕನ್ನಡದಲ್ಲಿ ಬರೆದವ್ರು ಯಾರು ಬರೆದಿದ್ದಾರೆ ಅವರು ಮಾಡೋ ತಪ್ಪಿರುತ್ತೆ. ಪೌರುಷ, ಇದು ಪೌರುಷೇಯ ದೋಷ, ಪುರುಷ ದೋಷ ಇರುತ್ತೆ ಅನುವಾದ ಮಾಡುವಾಗ, ವೇದಗಳ ಪೌರುಷೇಯ.
ಹ್ಮ್
ಅದರಿಂದ ಚೆನ್ನಾಗಿ ಸಂಸ್ಕೃತ ಬಂದರೂ ವ್ಯಾಕರಣ, ತಾರ್ಕಿಕ ಗ್ರಂಥಗಳು ಓದೋರು, ಅದೆಲ್ಲ ಮಾಡಿದವರು ಅನುವಾದ ಮಾಡಿರೋದು ಓದಬೇಕು. ಅದು ಆಗಿನ ಆಚಾರ್ಯರು ಮಾಡಿರ್ತಾರೆ. ಈಗಾಗಲೇ ಇದೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ಸೇ ಆಗಿನ ಆಚಾರ್ಯರು ಮಾಡಿರೋದು ಮೂಲ ಮಠಗಳಲ್ಲಿ ಎಲ್ಲರಿಗೂ ಪುಸ್ತಕ ಸಿಗುತ್ತೆ, ಖಂಡಿತ ಅದನ್ನು ಓದಬೇಕು.
ಆ, ಸಂಸ್ಕೃತ ಕಲಿಯೋದು ಅನಿವಾರ್ಯನಾ ಈ ಮೂಲ ಗ್ರಂಥಗಳನ್ನು ಓದೋದಕ್ಕೆ ಅಂತ?
ಮೂಲ ಗ್ರಂಥ ಓದೋಕ್ಕೆ ಅನುವಾದ ಗ್ರಂಥಗಳನ್ನು ಓದಿದ್ರೆ ಗುರುಗಳ ಮೂಲಕ ಪಾಠ ಆದರೆ ಸಂಸ್ಕೃತ ಕಲಿಯೋದೇನು ಯಾರು ಬೇಕಿಲ್ಲ, ಅಂದರೆ ಅರ್ಥ ಮಾಡ್ಕೊಳ್ಳಿಕ್ಕೆ ಬೇಕಿಲ್ಲ. ಆದರೆ ನಾವಾಗೇ ಓದಿ ತಿಳ್ಕೊಬೇಕು ಅಂದರೆ ಬೇಕು. ನಾನು ಹೇಳೋದು ಜಪಾನು, ಸ್ಪ್ಯಾನಿಷು, ಫ್ರೆಂಚು ಎಲ್ಲ ಓದುವಾಗ ಸಂಸ್ಕೃತ ಕಷ್ಟ ಖಂಡಿತ ಇಲ್ಲ. ಅದು ಒಂದು ಬೇರೆ ಭಾಷೆಯ ಥರ ಭಾಷೆ ಅಷ್ಟೇ. ನೀವು ಜಪಾನೀಸ್ ಕಲಿತು ಎ ಬಿ ಲೆವೆಲ್ ಎಲ್ಲ ಕಲ್ತ್ಕೊಂಡು ಕೆಲ್ಸಕ್ಕೆ ಹೋಗಕ್ಕೆ ಮಾಡ್ತೀರಾ ಅಂದರೆ ಸಂಸ್ಕೃತ ಯಾಕೆ ಆಗಲ್ಲ?
ಆ, ಸ- ಸಂಸ್ಕೃತ ಭಾಷೆಯನ್ನ ಕನ್ನಡದ ಲಿಪಿಯ ಮೂಲಕ ಕಲಿಬಹುದಾ?
ಖಂಡಿತ ಕಲಿಬೋದು, ಖಂಡಿತ ಕಲಿಬೋದು. ಲಿಪಿ ಯಾವುದಾದ್ರೇನು, ಕ ಸಂಸ್ಕೃತಕ್ಕೆ ಆ್ಯಕ್ಚುಲಿ ಲಿಪಿನೇ ಇಲ್ವಲ್ಲ, ದೇವನಾಗರಿ ಲಿಪಿನ ಯೂಸ್ ಮಾಡ್ತಾ ಇದ್ದೀವಿ. ಅವಾಗೆಲ್ಲ ಬಾಯಿಂದ ಬಾಯಿಂದ ಹೋಗೋದು ಶ್ಲೋಕಗಳ ಮೂಲಕ. ಇವತ್ತು ಮೂಲ ರೀತಿಯಲ್ಲೇ ಉಳ್ಕೊಂಡಿದೆ, ಮೂಲ ಸ್ವರೂಪಲ್ಲಿ ಉಳ್ಕೊಂಡಿದೆ. ಯಾಕೆಂದರೆ ಶ್ಲೋಕದ ರೀತಿಯಲ್ಲಿ ಅದಿದೆ ಅಂತಾನೇನೆ. ಆದ್ದರಿಂದ ಖಂಡಿತ ಕಲಿಬೋದು.
ಅಪಭ್ರಂಶ ಏನಾರು ಆಗುತ್ತಾ? ಅಂದ್ರೆ ಕನ್ನಡದ ಲಿಪಿ ಅಥವಾ ಸ್ವಲ್ಪ ದೇವನಾಗರಿ ಲಿಪಿ ಅಥವಾ ಇಂಗ್ಲಿಷ್ ಲಿಪಿ ಅನ್ನೋ ಬಂದಾಗ?
ಇಲ್ಲ ಇಲ್ಲ, ಇಂಗ್ಲೀಷ್ ಲಿಪಿ ಈಗ ಗೊತ್ತಿಲ್ಲ, ಇಂಗ್ಲೀಷ್ ಅದು ಉಚ್ಚಾರ ಮಾಡೋ ರೀತಿಯೇ ಬೇರೆ, ಅದರಿಂದ ಆಗ್ಬೋದು. ಕನ್ನಡ ಲಿಪಿಗೆ ಆಗೋದಿಲ್ಲ, ಯಾಕಂದರೆ ಸಂಸ್ಕೃತನೇ ತಾಯಿ ಬೇರಲ್ವ. ಎಲ್ಲ ಭಾಷೆಗಳಿಗೂ ಸಂಸ್ಕೃತ ತಾಯಿ ಬೇರೆ ಆಗಿರೋದ್ರಿಂದ ಮುಕ್ಕಾಲು ಸಂಸ್ಕೃತ ಶಬ್ದಗಳೇ ಇದೆ.
ಹ್ಮ್
ಆದರೆ ಅದನ್ನು ಮತ್ತೆ ಯೋಚನೆ ಮಾಡೋ ರೀತಿ ನಾವು ಒಂದೇ ಮೂಲ, ಎಲ್ಲ ಇಡೀ ಭಾರತ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ನಮ್ಮ ಯೋಚನೆ ಮಾಡೋ ರೀತಿನೂ ಅದೇ ಭಾವನಾತ್ಮಕವಾಗಿ ಯೋಚನೆ ಮಾಡ್ತೀವಿ. ಅದು ಯಾವ ಭಾವ ಹೇಳಬೇಕು ಸಂಸ್ಕೃತ, ಅದನ್ನೇ ನಮ್ಮ ಭಾರತೀಯ ಭಾಷೆಗಳು ಹೇಳುತ್ತೆ. ಇಂಗ್ಲೀಷ್ನಲ್ಲಿ ಆ ಭಾವ ಬರಲ್ಲ.
ಹ್ಮ್
ಅಂದರೆ ಇಲ್ಲಿ ಹುಟ್ಟಿ ಬೆಳೆದವ್ರಿಗೆ ಅಟ್ಲೀಸ್ಟ್ ಅರ್ಥ ಆಗುತ್ತೆ. ಇಂಗ್ಲೀಷಲ್ಲಿ ಓದಿದ್ರು ಅರ್ಥ ಇದು ಅಂತ ಅರ್ಥ ಆಗುತ್ತೆ.
ಆ,
ಕರ್ಮ ಅನ್ನೋದಕ್ಕೇನು ಅರ್ಥ ಹೇಳ್ತೀರಿ, ಯೋಗ ಅನ್ನೋದಕ್ಕೇನು ಅರ್ಥ ಹೇಳ್ತೀರಿ ಇಂಗ್ಲೀಷಲ್ಲಿ? ಅದೇ ಭಾಷೆ ಉಪಯೋಗಿಸ್ಬೇಕು, ಭಾವ ಬರುತ್ತೆ.
ಖಂಡಿತ. ಇತ್ತೀಚೆಗೆ ಡಿಜಿಟಲ್ ಯುಗದಲ್ಲಿ ಟ್ರಾನ್ಸ್ಲೇಷನ್ನು, ಈ ಗೂಗಲ್ಲು, ಆ ಥರದ್ದೆಲ್ಲ ಟೆಕ್ನಾಲಜಿಕಲ್ ಯೂಸ್ ಮಾಡಿಕೊಂಡು ಈ ಮೂಲ ಗ್ರಂಥಗಳನ್ನ ಏಕೀಕರಣ ಒಂದೇ ಸ್ಟೇಜಲ್ಲಿ ಸಿಗುವ ರೀತಿಯಲ್ಲಿ, ಒಂದೇ ಪ್ಲಾಟ್ಫಾರ್ಮ್ ಸಿಗೋ ರೀತಿ, ಆ ಥರದ ಏನಾದ್ರು ಪ್ರಯತ್ನಗಳು ನಡೆದಿದೆಯಾ?
ಹ್ಞೂ ಒಬ್ಬರೇ ಅಷ್ಟು ಮಾಡ್ತಾ ಇದ್ದಾರೆ ಇಲ್ವಾ ಗೊತ್ತಿಲ್ಲ, ಆದರೆ ಇಂಡಿವಿಜುವಲ್ ಆಗಿ ತುಂಬ ಜನ ಮಾಡ್ತಾನೇ ಇದ್ದಾರೆ.
ಹ್ಮ್
ತುಂಬ ಜನ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಹಿಂದಿನಲ್ಲಿ, ಇಂಗ್ಲೀಷಲ್ಲಿ. ಈಗಿನ ಯುವಕರು I I ಟಿಲಿ ಓದೋರು, ಬಿ ಟೆಕ್ ಮಾಡಿದವರು, ಪಾಡ್ಕ್ಯಾಸ್ಟ್ಗಳೆಲ್ಲ ಒಂದು ಹೈಪರ್ ಕ್ವೆಸ್ಟ್ ಅಂತ ನೋಡ್ತಾ ಇದ್ದೀನಿ.
ಹ್ಮ್
ತುಂಬ ಗುರೂಜಿಗಳು ಓದೋರು ತುಂಬ ಬಂದಿದ್ದಾರೆ ಇವಾಗ. ಹಿಂದಿನಲ್ಲಿದೆ, ನಮ್ಮ ಕನ್ನಡದಲ್ಲಿನೂ ಒಂದಿಬ್ಬರಿದ್ದಾರೆ. ಮಹಾಭಾರತ ರಾಮಾಯಣಗಳ ಬಗ್ಗೆ ಮ ಸಂಪದ ಅವ್ರು ಮಾತಾಡ್ತಾರೆ. ಹೀಗೆ ಇದೆ, ತುಂಬ ಪ್ರಯತ್ನಗಳಾಗ್ತಿದೆ. ನೋಡಬೇಕು, ನಮ್ಮವ್ರು ನೋಡ್ತಾ ಇಲ್ಲ ಅನ್ಸುತ್ತೆ ನನಗೆ. ಟಿ ವಿ ಸೀರಿಯಲ್ ನೋಡೋದಕ್ಕೆ, ಕ್ರಿಕೆಟ್ ನೋಡೋದಕ್ಕಿರೋ ಅಟ್ರಾಕ್ಷನ್ ಇದಕ್ಕಿಲ್ಲ. ಇದು ತುಂಬ ವೈಜ್ಞಾನಿಕವಾಗಿದೆ ಮತ್ತು ನಮ್ಮ ಜೀವನಕ್ಕೆ ಹತ್ತಿರ ಇದೆ. ಮತ್ತು ಮೌಲ್ಯ, ಮೌಲ್ಯವಿಲ್ಲದೆ ಜೀವನವೇ ಇಲ್ಲ, ಹೊಟ್ಟೋಗ್ತಾ ಇದೆ.
ಹೇಗೆ ಹೇ- ಹೇಗೆ ಪ್ರಸ್ತುತ ಅನ್ಸುತ್ತೆ ನಿಮಗೆ ಈ ಆ,
ಅದೇ ಹೇಳ್ತಾ ಇದ್ದೀನಲ್ಲ, ಮೌಲ್ಯ ಬೇಕು ನಮಗೆ, ಮೌಲ್ಯ ಬೇಕು.
ಹ್ಮ್
ಈಗ ನೀವು ರಾಮಾಯಣದ ಕತೆ ಯೋಚನೆ ಮಾಡಿ, ರಾಮಾಯಣದಲ್ಲಿ ಅವನು ರಾಮಂಗೆ ದಶರಥ ಹೇಳ್ತಾನೆ, ನನಗೆ ಜೈಲಿಗೆ ಹಾಕ್ಬಿಡು ನೀನು ಅಂತ.
ಹ್ಮ್
ಸ ಲಕ್ಷ್ಮಣನೂ ಹೇಳ್ತಾನೆ ಕೋಪದಲ್ಲ, ಆದರೆ ನಿಜವಾಗಿ ಅವನಿಗೆ ಆ ಮನಸ್ಸಿರಲ್ಲ, ನೀನು ತಂದೆನ ಜೈಲಿಗೆ ಹಾಕ್ಬಿಡು, ನಾವೇ ಇದು ರಾಜ್ಯ ತಗೊಂಡ್ಬಿಡೋಣ ಅಂತ. ಹಾಗೆ ಮಾಡಿದರೆ ಅವನಿಗೂ ಕಂಸನಿಗೂ, ಅವನ ತಂದೆನ ಜೈಲಿಗೆ ಹಾಕಿದ್ದ ಕಂಸ, ಆಮೇಲೆ ಕೆಲವು ಮುಸ್ಲಿಂ ಅವರೆಲ್ಲ ಹಾಕಿದ್ರು, ಎಷ್ಟೋ ಜನ ರಾಜರುಗಳು, ಅಶೋಕ ಅಣ್ಣಂದ್ರನ್ನೇ ಸಾಯಿಸ್ದ, ಅವನಿಗೂ ರಾಮನಿಗೂ ಏನು ವ್ಯತ್ಯಾಸ ಆಗ್ತಿತ್ತು? ರಾಮಾಯಣವೇ ನಡೀತಾ ಇರಲಿಲ್ಲ. ಮೌಲ್ಯವೇ ಇರೋದು, ಆ ಮೌಲ್ಯವೇ ಬೇಕಾಗಿರೋದು, ಅದು ಯಾವತ್ತಿಗೂ ಬೇಕು. ನೀವು ಡಿಜಿಟಲ್ ಎಷ್ಟು ಮಾಡರ್ನ್ ಆಗಿ ಚಂದ್ರನಿಗಾರು ಹೋಗಿ, ಮಾರ್ಸ್ಗಾರು ಹೋಗಿ, ಬೇರೆ ಗ್ಯಾಲಕ್ಸಿಗಾರು ಹೋಗಿ, ಮನುಷ್ಯ ಒಳಗೆ ನಮ್ಮ ಆತ್ಮ ಚೇಂಜ್ ಆಗಲ್ಲ. ನಾವೆಲ್ಲ ಆತ್ಮ ಸ್ವರೂಪಿಗಳು, ನಾವೆಲ್ಲ ಜ್ಞಾನಾನಂದ ಸ್ವರೂಪಿ, ಅದು ಚೇಂಜ್ ಆಗಲ್ಲ. ನಮ್ಮ ಮನಸ್ಸು ಚೇಂಜ್ ಆಗಲ್ಲ, ದೇಹ, ಆರೋಗ್ಯ, ಹುಟ್ಟು, ಸಾವು ಯಾವುದು ಚೇಂಜ್ ಆಗಲ್ಲ, ಯಾವತ್ತಿಗೂ ಪ್ರಸ್ತುತ ಅದು.
ಈಗ ಈ ಈ ಥರದ ಸ್ವ ಅಧ್ಯಾಯಕ್ಕೆ ಏನಾದರೂ ನೀವು ಪ್ಲಾಟ್ಫಾರ್ಮ್, ತರಬೇತಿ ಆ ಥರದ್ದು ಏನಾರು ಮಾಡ್ತೀರಾ ಅಥವಾ ಕಾರ್ಯಾಗಾರ ಆ ಥರದ್ದು ಏನಾರು ಮಾಡ್ತಾ ಇದ್ದೀರಾ?
ಅದೇ ಶುರು ಮಾಡಿದ್ದೀವಿ. ಅದೇ ಅಖಿಲ ಭಾರತ ಸಾಹಿತ್ಯ ಪರಿಷತ್ತಿಂದ ಸ್ವಾಧ್ಯಾಯ ಪ್ರಕಾರ ಅಂತಲೇ ಶುರು ಮಾಡಿದ್ದೀವಿ. ಹೊಸದಾಗೆ ಮೂಲ ಗ್ರಂಥಗಳನ್ನು ಓದೋಕ್ಕೋಸ್ಕರನೇ ಶುರು ಮಾಡಿದ್ದೀವಿ. ಅದರಲ್ಲಿ ಇವಾಗ ರಾಮಾಯಣದಿಂದ ಶುರು ಮಾಡಿದ್ದೀವಿ, ವಾಲ್ಮೀಕಿ ರಾಮಾಯಣದ. ಒಂದು ವರ್ಷದಲ್ಲಿ ವಾಲ್ಮೀಕಿ ರಾಮಾಯಣ ಮುಗಿಸೋ ಯೋಚನೆ ಇದೆ. ಬರೀ ಓದೋದಲ್ಲ, ಓದ್ಬಿಟ್ಟು ಪ್ರತಿ ತಿಂಗಳು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಈ ಥರ ಪ್ರಸ್ತುತತೆ ಬಗ್ಗೆನೇ.
ಹ್ಮ್ ಹ್ಮ್.
ಯಾವುದೇ ಗ್ರಂಥ ಇವತ್ತಿಗೆ ಉಪಯೋಗ ಇಲ್ಲ ಅಂದರೆ ಕಸದ ಬುಟ್ಟಿಗೆ ಹಾಕಬೇಕಲ್ವ, ಯಾಕೆ ಬೇಕು ನಮಗೆ?
ಕರೆಕ್ಟ್.
ಯಾವುದು ಹಳೇದಾದ್ಮೇಲೆ ಉಪಯೋಗವಿಲ್ಲ ಅಂದರೆ ಬೇಡ ಬೇಡ, ಇವತ್ತಿಗೆ ಪ್ರಸ್ತುತ ಇದೆ ಅಂತಲೇ ಓದಬೇಕು.
ಇದು ಐಡೆಂಟಿಫಿಕೇಶನ್ ಹೇಗೆ ಮಾಡ್ತೀರಿ? ಅಂದ್ರೆ ಈಗ ರಾಮಾಯಣದಲ್ಲಿ ಸಾಕಷ್ಟು ವರ್ಷನ್ಸ್ಗಳಿದೆ.
ಇಲ್ಲ, ಅದೆಲ್ಲ ಪ್ರಕ್ಷಿಪ್ತ ಭಾಗ ತೆಗೆದು ಮಾಡಿದ್ದಾರೆ ಗೀತಾ ಪ್ರೆಸ್ ಅವರು, ಭಾರತ್ ದರ್ಶನ್ ಅವರು ಈಗಾಗಲೇ ಉತ್ತರದ ಪ್ರತಿ, ದಕ್ಷಿಣಾತ್ಯ ಪ್ರತಿ ಎಲ್ಲ ತೆಗೆದು ವರ್ಷಗಟ್ಟಲೆ ಕೂತ್ಕೊಂಡು ಕ್ಲೀನ್ ಮಾಡಿ ಮಾಡಿದ್ದಾರೆ.
ಓಕೆ.
ಅವರು ಮಾಡಿನೇ ಪ್ರಿಂಟ್ ಮಾಡಿರೋದು. ಅದರಲ್ಲೂ ಪ್ರಕ್ಷಿಪ್ತ ಭಾಗ ಇದೆ ಅನ್ಸೋದನ್ನ ಅದು ಹೇಳು ಹೇಳ್ತಾರೆ ಪುಸ್ತಕದಲ್ಲಿ ಅವರು, ಇದು ಪ್ರಕ್ಷಿಪ್ತ ಭಾಗ ಇಂಥ ಕಡೆ ಇದೆ, ಇಂಥ ಕಡೆ ಇಲ್ಲ ಅಂತ ಕೂಡ ಹೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕೂ ನೀವು ರೆಫರ್ ಮಾಡಬೇಕು ಅಂದರೆ ಓದಿಯಲ್ಲ,
ಹ್ಮ್.
ಮಾಧ್ಯಮಗಳ ದುಷ್ಪರಿಣಾಮ ಸಮಾಜದ ಮೇಲೆ ತುಂಬ ಬೀರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೇನು ಮಾಡಬೇಕು ಅಥವಾ ನಾವು ಹೇಗೆ ನೋಡಬೇಕು ಅಂತ.
ಇಂದ್ರಿಯ ನಿಗ್ರಹ ಮಾಡಬೇಕು, ಒಂದೇ ಫಾರ್ಮುಲಾ ಎಲ್ಲದಕ್ಕೂ ಇಂದ್ರಿಯ ನಿಗ್ರಹ.
ಓಕೆ.
ಮನ್ಸಿಗೆ ಬಂದಂಗೆ ಮಾಡಬಾರ್ದು. ಅದೇ ಹೇಳ್ದಲ್ಲ, ಶುಗರ್ ಪೇಷಂಟ್ ಸ್ವೀಟ್ ತಿನ್ನಬಾರ್ದು, ನಿಗ್ರಹ ಮಾಡಬೇಕು, ಕಂಟ್ರೋಲ್ ಮಾಡಬೇಕು.
ಹ್ಮ್ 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 ಹ್ಮ್
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಹೇಳಿದ ಎಲ್ಲ ಭಗವದ್ಗೀತೆಯಲ್ಲಿ ರೆಡಿ ಟೆಕ್ಸ್ಟ್ ಬುಕ್ ಇದೆಯಲ್ಲಪ್ಪ. ಟೆಕ್ಸ್ಟ್ ಬುಕ್ ಓದದೆ ಆಮೇಲೆ ಸೊಲ್ಯೂಷನ್ ಬೇಕಂದರೆ ಹೇಗೆ? ಡಾಕ್ಟ್ರಿಗೆ ಮೆಡಿಸನ್ ಎಷ್ಟು ವರ್ಷ ಓದಿದ್ಮೇಲೆ ಟ್ರೀಟ್ಮೆಂಟ್ ಕೊಡ್ತಾರೆ, ಅಲ್ಲಿ ಟೆಕ್ಸ್ಟ್ ಬುಕ್ ಇದೆ, ಓದಬೇಕು.
ಓಕೆ.
ಇದಕ್ಕೆಲ್ಲ ಮನ್ಸಿಗೆ ಬಂದಿದ್ದು ಮಾಡ್ತೀವಿ ಅಂತಂದರೆ ಮತ್ತೆ ಅನುಭವಿಸಿ. ಮಾಧ್ಯಮಗಳೆಲ್ಲ ಇದೆ ಇಲ್ಲ, ಮಾಧ್ಯಮ ಚೆನ್ನಾಗಿರೋ ಮಾಧ್ಯಮಗಳು ತುಂಬ ಇದೆ.
ಹ್ಮ್ ಹ್ಮ್. ಕರೆಕ್ಟ್.
ಯೂಟ್ಯೂಬಲ್ಲಿ ಕೆಟ್ಟದು ಇದೆ, ಒಳ್ಳೆಯದು ಇದೆ, ಎಷ್ಟು ಚೆನ್ನಾಗಿರೋದಿದೆ, ಇಡೀ ಪ್ರಪಂಚವನ್ನು ತೆಗೆದಿಡ್ತಾ ಇದೆ ಅಲ್ವಾ ಈ ಡಿಜಿಟಲ್ ಟೆಕ್ನಾಲಜಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಅದರಿಂದ ಸಂತೋಷ ಪಡಬೇಕು ನಾವು.
ಇತ್ತೀಚೆಗೆ ಮೌಲ್ಯ ಕುಸಿತ ಇರೋ ಕಾರಣವಾಗಿಯೇ ಡೈವರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾಯಿದೆ. ಕುಟುಂಬ ವ್ಯವಸ್ಥೆ ಹದಗೆಟ್ಟಿದೆ. ಆ ವಿಚಾರಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಮತ್ತು ಅದೇ ಮೌಲ್ಯ, ತಾಳ್ಮೆ, ಸಹನೆ, ಅನುಕಂಪ, ದಯೆ, ಅಕ್ಸೆಪ್ಟೆನ್ಸ್ ಅಂತಾರೆ ಇವಾಗ.
ಹ್ಮ್ ಹ್ಮ್
ಅದೇ ಎಲ್ಲ ಇಷ್ಟು ವರ್ಷಗಳ ಕಾಲ ಇದ್ದಿದ್ದು ಅಕ್ಸೆಪ್ಟೆನ್ಸೇ ನಮ್ಮ ಭಾರತದಲ್ಲಿ.
ನಿಜ ನಿಜ.
ತಾಳ್ಮೆ, ಸಹನೆ ಇತ್ತು, ದಯೆ, ಅನುಕಂಪ ಇತ್ತು, ಕಂಪ್ಯಾಷನ್ನು. ಒಟ್ಟಿನಲ್ಲಿ ಎಲ್ಲ ಅಲ್ಲೇ ಬಂದು ಕೂಡುತ್ತೆ. ಎಲ್ಲೆಲ್ಲಿ ಹೋಗಿ ಕೊನೆಗೆ ಮೌಲ್ಯಗಳು ಬರುತ್ತೆ. ಮೌಲ್ಯಗಳಿರೋದು ನಮ್ಮ ರಾಮಾಯಣ, ಮಹಾಭಾರತ, ಭಾಗವತ.
ಹ್ಮ್ ಹ್ಮ್
ನೆಗೆಟಿವ್ ಕ್ಯಾರೆಕ್ಟರ್ಸ್ ಇಲ್ಲ ಅಂತಲ್ಲ, ಅದು ತೋರಿಸ್ತಾರೆ. ಹೀಗಿದೆ ನೋಡು ಪ್ರಪಂಚ, ಹೀಗಿದೆ ನೋಡಿ, ಹೀಗಿಲ್ಲ, ಹೀಗಿರಬೇಕು, ಎಲ್ಲ ಥರ ಗ್ರೇ ಶೇಡು ತೋರಿಸ್ತಾರೆ.
ನಿಜ. ಹ್ಮ್
ಪಾಸಿಟಿವು, ನೆಗೆಟಿವು ಎಲ್ಲ. ಅದು ಓದ್ತಾ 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 ಒಂದು ಸಲ ಎರಡು ಸಲ ಓದ್ತಾ ಒಂದು ಸಲ ಲೌಕಿಕ ಅರ್ಥ ಒಳಗಿಳಿಯುತ್ತೆ, ಆಮೇಲೆ ಇನ್ನು ಸ್ವಲ್ಪ ಆಧ್ಯಾತ್ಮಿಕ ಅರ್ಥ ಸ್ವಲ್ಪ ಪ್ರಾಪಂಚಿಕದ ಬಿಡುತ್ತೆ, ಆಮೇಲೆ ಕೊನೆಗೆ ಆಧ್ಯಾತ್ಮಿಕ ಅರ್ಥ ಒಳಗಿಳಿಯುತ್ತೆ.
ಹ್ಮ್ ಹ್ಮ್
ಪದೇ ಪದೇ ಓದ್ತಾ ಕ್ಲಾರಿಟಿ ಆಫ್ ವಿಷನ್ ಬರುತ್ತೆ. ಓಕೆ, ಇದಿರೋದೇ ಹೀಗೆ, ಈ ಪ್ರಪಂಚ ಇರೋದು ಹೀಗೆ, ನಾನು ಹೀಗಿರಬೇಕು, ಹೀಗಿದ್ರೆ ಸರಿ ಹೋಗುತ್ತೆ, ಓದಬೇಕು ಅಷ್ಟೆ.
ಹ್ಮ್ ಈ ಶಿಕ್ಷಣದಲ್ಲಿ ಇದರ ಅವಶ್ಯಕತೆ ತುಂಬಾ ಇದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಶಿಕ್ಷಣದಲ್ಲಿ ಈ ಮೌಲ್ಯಯುತ ಶಿಕ್ಷಣವನ್ನ ಜೋಡಿಸುವ ನಿಟ್ಟಿನಲ್ಲಿ ಏನಾದ್ರೂ ಆ ಸಂಘಟನೆಯಿಂದ ಏನಾದ್ರು ಕ್ರಿಯೆ ಆಗಿದೆಯಾ?
ಅದೇ ಈಗ ಸ್ವಾಧ್ಯಾಯ ಪ್ರಕಾರದಲ್ಲಿ ನಾವು ಅದನ್ನೇ ಕಂಡುಹಿಡಿತಾ ಇರೋದು. ಈಗ ರಾಮಾಯಣ ಓದ್ತಾ ಇದ್ದೀವಿ, ಅದ್ರಲ್ಲಿ ಮೌಲ್ಯ ಏನಿದೆ ಅಂತಲೇ ಡಿಸ್ಕಸ್ ಮಾಡೋದು. ಕಾಡು ಗ್ರಾಮ ಹೋದ ನಾವು ಹೆಂಗೆ ಕಾಡಿಗೆ ಹೋಗ್ಬೇಕು ಅಂತ ಏನು ಡಿಸ್ಕಸ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಸೀತೆ ಅವ್ನು ಬಿಟ್ಟ ನಾವು ಹೆಂಗೆ ಸೀತೆ ಬಿಡಬೇಕೋ ಬೇಡವೋ ಡಿಸ್ಕಸ್ ಮಾಡಲ್ಲ. ಮೌಲ್ಯ ಏನು ತಗೋ ಇವತ್ತಿಗೆ ಏನು ತೊಗೋಬೇಕು ಅದನ್ನೇ ಮಾಡೋದು. ಮೌಲ್ಯಯುತ ಸತ್ವಯುತ ಸಾಹಿತ್ಯ ಬರ್ತಾ ಇದೆ ನಮ್ಮಿಂದ.
ಈ ಶಾಲಾ ಕಾಲೇಜುಗಳಲ್ಲಿ ಹೋಗಿ ಆ, ಮೌಲ್ಯಯುತ ಶಿಕ್ಷಣದ ಕುರಿತು ನೀವು ಅರಿವು ಮೂಡಿಸಿರುವಂತದ್ದು ಯಾವ್ದಾರ ಒಂದು ಪ್ರಸಂಗಗಳು?
ಇದೆ. ನಾನು ನಾನು ಪರ್ಸ್ನಲಿ ಅಭಾಸಪ ಅಲ್ಲದೆ ಮೌಲ್ಯ ಮೌಲ್ಯ ಶಿಕ್ಷಣದ ಬಗ್ಗೆನೇ ಬರಿತಾ ಇದ್ದೀನಿ. ಇಂಗ್ಲೀಷಲ್ಲಿ ನಾವು ನಮ್ಮದೊಂದು ಟೀಮ್ ಇದೆ. ಈ ನವೆಂಬರ್ ಡಿಸೆಂಬರ್ ಹೊತ್ತಿಗೆ ಬಿಡುಗಡೆ ಆಗೋ ಇದೆ. ಎಲ್ಲ ಎನ್ ಸಿ ಪಿದು ಮೌಲ್ಯಗಳು ಸೇರಿ ಈಗ ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ಅಂತಾರೆ, ಅದರಲ್ಲಿ gender gender sensitivity, gender equality ತುಂಬ ಮೌಲ್ಯಗಳಿದೆ. ಅದನ್ನೂ ಹಾಕಿ ನಮ್ಮ ಪ್ರಾಚೀನ ಮೌಲ್ಯಗಳು, ಯಮ ನಿಯಮ ಅದರಲ್ಲಿರೋ ಮೌಲ್ಯಗಳನ್ನು ಹಾಕಿ ಮಾಡ್ತಾ ಇದ್ದೀವಿ. ಶಾಲಾ ಕಾಲೇಜುಗಳು ತಗೊಳ್ಬೇಕು, ಸರ್ಕಾರಗಳು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲದೆ ನಾಳೆ ಅವ್ರ ಮನೆ ಬಾಗಿಲಿಗೆ ಬರುತ್ತೆ. ಮೌಲ್ಯ ಇಲ್ಲದಿದ್ದು ಜೀವನ ಕೊನೆಗೆ ಅವ್ರ ಮ ಅವ್ರಿವರೆಗೂ ಬರುತ್ತೆ.
ಹ್ಮ್ ಆ, ನೀವು ನೆನಪಿ ನೆನಪಿಸ್ಕೊಳ್ಬೋದಾ ಈ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಪ್ರಸಂಗವನ್ನ ಈ ನಿಮ್ಮ ಈ ಒಂದು ಅಭ್ಯಾಸ
ಮೌಲ್ಯದಲ್ಲ.
ಮೌಲ್ಯ?
ಒಂದು ಸಲ ಒಂದು ಮಕ್ಳಿಗೆ ಕ್ಲಾಸ್ ತಗೊಳ್ತಾ ಇದ್ದಾಗ ಕತೆ ಎಲ್ಲ ಹೇಳಿ ಮೌಲ್ಯಗಳೆಲ್ಲ ಹೇಳಿ ಈಚೆ ಬರ್ತಾ ಇದ್ದೆ. ಗೇಟ್ ಹತ್ರ ಬರ್ತಾ ಇದ್ದಾಗ ಒಂದು ಹುಡುಗ ಹೇಳ್ತು, ಮೇಡಮ್ ಎಲ್ಲ ಒಳ್ಳೆ ವಿಷಯಗಳೇ ಹೇಳ್ತೀರಲ್ಲ ನೀನು ಅಂತ ಖುಷಿ ಆಗ್ಬಿಡ್ತು ನನಗೆ. ಎಷ್ಟು ಖುಷಿಯಾಗಿ ಹೇಳ್ತು. ಆಮೇಲೆ ಒಂದು ಸಲ ಒಂಬತ್ತನೇ ಕ್ಲಾಸಿಗೆ ಯಕ್ಷ ಪ್ರಶ್ನೆ ಕೇಳಲಿಕ್ಕೆ ಹೋದೆ. ಇರೋ ನಲ್ವತ್ತು ನಿಮಿಷಲ್ಲಿ ಎಷ್ಟು ಹೇಳೋಕ್ಕಾಗತ್ತೆ? ಆ ಕ್ಲಾಸಲ್ಲಿ ಇದ್ದವರೆಲ್ಲ ಆಟೋ ಡ್ರೈವರ್ಸ್ ಮಕ್ಕಳು, ಈ ಥರ ಅಸಲು ತುಂಬ ಶ್ರೀಮಂತರ ಮಕ್ಕಳೆಲ್ಲ. ಕೇಳಿಬಿಟ್ಟು ಎಷ್ಟು ಚೆನ್ನಾಗಿದೆ ಇದು, ನಮಗೆ ಗೊತ್ತೇ ಇರಲಿಲ್ಲ ಅಂತೆಲ್ಲ ತುಂಬ ಆಶ್ಚರ್ಯದಿಂದ ಕೇಳಿದ್ರು.
ಹ್ಮ್ ಹ್ಮ್
ಮಕ್ಕಳಿಗೆ ಬೇಕು, ನಾವು ಕೊಡ್ತಾ ಇಲ್ಲ, ಎಲ್ಲರಿಗೂ ಇದು ಬೇಕು, ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಮಾಧ್ಯಮ ಅಂದ್ರಲ್ಲ, ಮಾಧ್ಯಮದವರಲ್ಲಿ ಒಂದು ಗಂಟೆ ನ್ಯೂಸಲ್ಲಿ ಎರಡು ನಿಮಿಷ ಕೂಡ ಪಾಸಿಟಿವ್ ಆಗಿ ಯಾರು ಸೋಷಲ್ ಸರ್ವಿಸ್ ಮಾಡಿದ ಕತೆನೋ, ಯಾರು ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಹೋಗಿ ಸೇವೆ ಮಾಡಿದ್ದೋ, ಯಾರೋ ಒಳ್ಳೆ ತಾಯಿ, ಒಳ್ಳೆಯ ಮಕ್ಕಳು, ಒಳ್ಳೆಯ ಸೋಷಲ್ ಸರ್ವಿಸ್ ಮಾಡಿದವ್ರ ಕತೆನೇ ಬರಲ್ಲ.
ಹ್ಮ್ ಹ್ಮ್
ಪದ್ಮಶ್ರೀ ತಗೊಂಡಾಗಲೇ ಗೊತ್ತು ಇವರೇನೋ ಮಾಡಿದ್ರು ಅಂತ. ಅದನ್ನೆಲ್ಲ ಹಾಕ್ತಾ ಇದ್ದರೆ ಯಾವ ನಾವೇನು ಕಷ್ಟಪಡಲೇಬೇಕಿಲ್ಲ.
ಹ್ಮ್ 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 ಹ್ಮ್
ಚಾನಲ್ ಅವ್ರಿಗೆ ಪವರ್ ಇರುತ್ತೆ, ಇಡೀ ಹತ್ತು ಗಂಟೇಲಿ ಒಂದು ಗಂಟೆ ಒಳ್ಳೆ ಪ್ರೋಗ್ರಾಮ್ ಹಾಕಲಿ, ಅದು ಪುಣ್ಯದ ಕೆಲಸ.
ಹೌದು. ಹ್ಮ್ ಹ್ಮ್
ಅಷ್ಟಕ್ಕಿಂತ ಪುಣ್ಯದ ಕೆಲಸ ಇಲ್ಲ ಅಲ್ವಾ? ಅಷ್ಟೆ.
ಆಗಲಿ ಮೇಡಮ್, ಧನ್ಯವಾದ.
ಧನ್ಯವಾದ.